ಸುಮ್ ಸುಮ್ಮನೆ ಹೋಗಿ ದಾಳಿಯನ್ನ ನಡೆಸ್ಬಿಡುತ್ತಾ? ಇಲ್ಲ. ಅವ್ರು ಯಾರು, ಅವರ ಹಿನ್ನೆಲೆ ಏನು, ಏನ್ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವರ ಆಸ್ತಿ ಎಷ್ಟು, ಅವರ ಸಂಬಳ ಎಷ್ಟು, ಅವರ ಸಂಬಳಕ್ಕಿಂತ ಹೆಚ್ಚಾಗಿ ಅವರ ಆಸ್ತಿ ಇದೆಯಾ, ಆದಾಯಕ್ಕಿಂತ ಹೆಚ್ಚಾಗಿ ಆಸ್ತಿ ಏನಾದರೂ ಗಳಿಸಿದಾರ, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಲೋಕಾಯುಕ್ತ ಅಧಿಕಾರಿಗಳು ಪಡ್ಕೊಳ್ತಾರೆ. ಅದಾದ ನಂತರವೇ ಹೋಗಿ ದಾಳಿಯನ್ನ ನಡೆಸ್ತಾರೆ. ಸೊ ಅದೇ ರೀತಿಯಾಗಿ ಒಂದಿಬ್ರು ಎಂಜಿನಿಯರ್ಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಯಾರ್ಯಾರು ಅಂತ ಹೇಳ್ಬಿಡ್ತೀನಿ ಆರಂಭದಲ್ಲೇ. ಪಂಚಾಯತ್ ಎಂಜಿನಿಯರ್ ಇಲಾಖೆಯ ಚೀಫ್ ಎಂಜಿನಿಯರ್ ನಂಜುಂಡಪ್ಪ ಮತ್ತು ಅಶೋಕ್ ವಾಸನದ ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಎಂಜಿನಿಯರ್ ಅವರ ಮನೆ ಮೇಲೆ ದಾಳಿಯನ್ನ ನಡೆಸಿದ್ರು. ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಾ ಇದೆ ಬಡ್ತಿ ಭಾಗ್ಯದ ಎಕ್ಸ್ಕ್ಲೂಸಿವ್ ಸುದ್ದಿ. ಇಬ್ಬರು ಅಧಿಕಾರಿಗಳಿಗೆ ಸಂಬಂಧಪಟ್ಟ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ಭ್ರಷ್ಟ ಅಧಿಕಾರಿಗಳಿಗೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಕೋಟಿ ಕೋಟಿ ಭ್ರಷ್ಟಾಚಾರ ಆರೋಪ ಇದ್ರು ಪ್ರಮೋಷನ್ ಕೊಡೋದು ಮಾತ್ರ ಬಿಡ್ತಾ ಇಲ್ಲ. ಲೋಕಾಯುಕ್ತ ದಾಳಿ ನಡೆದ ಒಂದೇ ವಾರಕ್ಕೆ ಆ ಇಬ್ಬರು ಅಧಿಕಾರಿಗಳಿಗೆ ಪ್ರಮೋಷನ್ ಭಾಗ್ಯ. ತನಿಖೆ ನಡೀತಾ ಇದ್ರು ಪ್ರಮೋಷನ್ ಭಾಗ್ಯ ಸಿಕ್ಕಿದ ಹೇಗೆ? ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಿದೆ ಬಡ್ತಿ ಭಾಗ್ಯದ ಎಕ್ಸ್ಕ್ಲೂಸಿವ್ ಸುದ್ದಿ. ಇಬ್ಬರು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ಲೋಕಾಯುಕ್ತ ದಾಳಿ ನಡೆದ ನಂತರ ತನಿಖೆ ಶುರುವಾಗಿದೆ. ತನಿಖೆ ವಿಚಾರಣೆ ಇನ್ನೂ ಕೂಡ ಬಾಕಿ ಇದೆ. ಈ ಸಂದರ್ಭದಲ್ಲಿ ಆ ಇಬ್ಬರು ಎಂಜಿನಿಯರ್ಗಳಿಗೆ ಸರ್ಕಾರ ಬಡ್ತಿ ಕೊಟ್ಟಿದ್ದು ಹೇಗೆ? ಅಕ್ರಮ ಆಸ್ತಿ ಗಳಿಕೆ ಆರೋಪ ಇದೆ, ವಿಚಾರಣೆ ನಡೀತಾ ಇದೆ, ಆದ್ರೂ ಕೂಡ ಬಡ್ತಿ ಭಾಗ್ಯ. ಅಕ್ರಮ ಆಸ್ತಿ ಗಳಿಕೆ ಆರೋಪ ವಿಚಾರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಪ್ರಮೋಷನ್ ಮುಖ್ಯ ಇಂಜಿನಿಯರ್ ಅಶೋಕ್ ವಾಸನದ ಮತ್ತು ಟಿ ಡಿ ನಂಜುಂಡಪ್ಪಗೆ ಬಡ್ತಿ ಸಿಕ್ಕಿದೆ. ಇಬ್ಬರ ವಿರುದ್ಧವೂ ಕೂಡ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ನಡೆಸಿದ್ರು. ದಾಳಿ ನಡೆಸಿ ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇರೆಗೆ ತನಿಖೆಯನ್ನ ಕೂಡ ಕೈಗೊಂಡಿದ್ದಾರೆ. ಬಡ್ತಿ ಪಡೆದ ಅಧಿಕಾರಿಗಳ ಮೇಲೆ ಇನ್ನೂ ಇಲಾಖಾ ವಿಚಾರಣೆ ಮುಗುದಿಲ್ಲ. ತನಿಖೆ ನಡೀತಾ ಇದ್ರು ಅಶೋಕ್ ವಾಸನದಾಗೆ ಬಡ್ತಿಯನ್ನ ನೀಡಿದೆ ಸರ್ಕಾರ. ವಿಚಾರಣೆ ನಡೀತಾ ಇದ್ರು ಟಿ ಡಿ ನಂಜುಂಡಪ್ಪಗೆ ಬಡ್ತಿ ಕೊಟ್ಟಿದೆ ಸರ್ಕಾರ.
ಆದಾಯ ಮೀರಿ ಆಸ್ತಿ ಗಳಿಸಿದ ಆರೋಪ ಹಿನ್ನೆಲೆಯಲ್ಲಿ ನಡೆದಿದ್ದಂತ ದಾಳಿ ಇದು. ಇತ್ತೀಚೆಗಷ್ಟೇ ದಾಳಿ ನಡೆಸಿದ್ದ ಲೋಕಾಯುಕ್ತ ಪೊಲೀಸರು. ದಾಳಿ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ನಗದು, ಆಸ್ತಿ, ಚಿನ್ನಾಭರಣ ಎಲ್ಲವೂ ಸಿಕ್ಕಿದೆ. ಇಬ್ಬರು ಮುಖ್ಯ ಎಂಜಿನಿಯರ್ಗಳಿಗೆ ರಾಜ್ಯ ಸರ್ಕಾರ ಈಗ ಬಡ್ತಿ ಭಾಗ್ಯವನ್ನ ಕೊಟ್ಟಿದೆ. ಅನ್ಬಿಲೀವೇಬಲ್. ಈ ಇಬ್ಬರು ಎಂಜಿನಿಯರ್ಗಳ ಮನೆ ಮೇಲೆ, ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ನಗದು ಸಿಕ್ಕಿದೆ, ಸಿಕ್ಕಾಪಟ್ಟೆ ಬಂಗಾರ ಸಿಕ್ಕಿದೆ ಅವರ ಮನೆಯಲ್ಲಿ. ಯಾರ್ಯಾರು? ಮುಖ್ಯ ಎಂಜಿನಿಯರ್ ಅಶೋಕ್ ವಾಸನದ ಮತ್ತು ಟಿ ಡಿ ನಂಜುಂಡಪ್ಪ ಅವರ ಮನೆಯಲ್ಲಿ ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ, ಈ ಇಬ್ಬರು ಅಧಿಕಾರಿಗಳಿಗೂ ಕೂಡ ಬಡ್ತಿ, ಪ್ರಮೋಷನ್ ನೀಡಿ ಆದೇಶವನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಹೆಂಗ ಸಾಧ್ಯ ಇದು? ಅಂದ್ರೆ ಇವರಿಬ್ಬರು ಕೂಡ ಅಷ್ಟೊಂದು ದೊಡ್ಡವರಾಗ್ಬಿಟ್ರ? ಇವರ ಹಿಂದೆ ಯಾರಿದ್ದಾರೆ? ರಾಜ್ಯ ಸರ್ಕಾರ ಇವರ ಬೆನ್ನಿಗೆ ನಿಂತಂಗಾಯ್ತಲ್ಲ. ಹಾಗಾದ್ರೆ ಕ್ಲೀನ್ ಚಿಟ್ ಕೊಟ್ಟು ಬಿಡ್ತಾ ರಾಜ್ಯ ಸರ್ಕಾರ ಇವರ ಪರವಾಗಿ, ಇವರ ವಿರುದ್ಧ? ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಒಂದು ವಾರದ ಒಳಗೆ ಇವರಿಗೆ ಬಡ್ತಿ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ ಅಂತ ಅಂದ್ರೆ ಏನ್ರಿ ಅರ್ಥ? ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಲೋಕಾಯುಕ್ತ ದಾಳಿ ನಡೆದಿದ್ದ ಎಂಜಿನಿಯರ್ಗಳಿಗೆ ಭರ್ಜರಿ ಬಡ್ತಿ ಸಿಕ್ಕಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪ ಇವರ ಮೇಲಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪ, ಅಕ್ರಮ ಆಸ್ತಿ ಗಳಿಸಿದ್ದಾರೆ ಇವರಿಬ್ಬರು ಅಂತ ಅಂದ್ರೆ ಬಡವರ ರಕ್ತ ಹೀರಿದ್ದಾರೆ ಇವರಿಬ್ಬರು ಅಂತ ಅರ್ಥ. ನೋಡಿ, ಅಲ್ಲಿ ಅಶೋಕ್ ವಾಸನದ ಫೋಟೋ ತೋರಿಸ್ತಾ ಇದ್ದೀವಿ, ಮುಖ್ಯ ಇಂಜಿನಿಯರ್. ಜೊತೆಗೆ ನಂಜುಂಡಪ್ಪ ಇವರು ಕೂಡ ಇದ್ದಾರೆ. ನಂಜುಂಡಪ್ಪ ಯಾರು ಅಂತ ಅಂದ್ರೆ ಪಂಚಾಯತ್ ಎಂಜಿನಿಯರ್ ಇಲಾಖೆಯ ಚೀಫ್ ಎಂಜಿನಿಯರ್ ಇವರು. ಸೊ ಅವರಿಬ್ಬರ ಒಬ್ಬರ ಫೋಟೋ ತೋರಿಸ್ತಾ ಇದ್ದೀವಿ, ಇನ್ನೊಬ್ಬರ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಅವರ ಮನೆಯಲ್ಲಿ ಸಿಕ್ಕಂತ ವಸ್ತುಗಳನ್ನ ತೋರಿಸ್ತಾ ಇದ್ದೀವಿ. ಹಣ ಇದೆ, ಚಿನ್ನಾಭರಣಗಳು ಸಿಕ್ಕಿದಾವೆ. ನಂಜುಂಡಪ್ಪ ಅವರ ಮನೆಯ ಮೇಲೆ ಮಾರ್ಚ್ ಆರರಂದು ದಾಳಿಯನ್ನ ನಡೆಸಿದ್ರು ಲೋಕಾಯುಕ್ತ ಪೊಲೀಸರು. ಇನ್ನು ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಇಂಜಿನಿಯರ್ ಅಶೋಕ್ ವಾಸನದ ಅವರ ಮೇಲೆ ಮನೆ ಮೇಲೆ ಜೂನ್ ಇಪ್ಪತ್ನಾಲ್ಕರಂದು ದಾಳಿ ನಡೆದಿತ್ತು. ಮೊನ್ನೆ ಮೊನ್ನೆ ಜೂನ್ ಇಪ್ಪತ್ನಾಲ್ಕು, ಒಂದು ವಾರ ಆಗಿದೆ ಅಷ್ಟೇ, ಒಂದು ವಾರ ಆಗಿದೆ ದಾಳಿ ನಡೆದು. ಈಗ ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ ಲೋಕಾಯುಕ್ತ ಪೊಲೀಸರಿಂದ. ಇಂತಹ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿಗಳಿಂದ ಪ್ರಧಾನ ಅಧಿಕಾರಿಗಳಾಗಿ ಇವರಿಗೆ ಬಡ್ತಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ.
ಸೊ ನಮ್ಮ ಪ್ರಶ್ನೆ ಇಷ್ಟೇ, ಆರೋಪ ಸಾಬೀತಾಗಿಲ್ಲ, ಓಕೆ, ಆರೋಪ ಸಾಬೀತಾಗಿಲ್ಲ, ಅದನ್ನ ಕೋರ್ಟ್ ಹೇಳುತ್ತೆ. ಇವರ ಇವರು ತಪ್ಪು ಮಾಡಿದಾರಾ ಇಲ್ವಾ, ಅಕ್ರಮ ಆಸ್ತಿ ಗಳಿಸಿದಾರಾ ಇಲ್ವಾ, ಅದನ್ನ ಕೋರ್ಟ್ ಹೇಳುತ್ತೆ. ಸೊ ಈಗ ಇವರ ವಿರುದ್ಧ ವಿಚಾರಣೆ ನಡೀತಾ ಇದೆಯಲ್ಲ ಸ್ವಾಮಿ, ತನಿಖೆ ನಡೀತಾ ಇದೆಯಲ್ಲ ಲೋಕಾಯುಕ್ತ ಪೊಲೀಸರಿಂದ. ಸೊ ಇಷ್ಟು ಅರ್ಜೆಂಟ್ಲಿ ಅರ್ಜೆಂಟ್ ಆಗಿ ಇವರಿಗೆ ಪ್ರಮೋಷನ್ ಕೊಡುವಂತ ಅವಶ್ಯಕತೆ ಏನಿತ್ತು? ಇವರಿಗೆ ಪ್ರಮೋಷನ್ ಕೊಡುವಂತ ಅವಶ್ಯಕತೆ ಏನಿತ್ತು? ಇನ್ನೊಂದು ಪ್ರಶ್ನೆ ಮೂಡುತ್ತೆ, ರಾಜ್ಯ ಸರ್ಕಾರ ಇಷ್ಟು ಈಸಿಯಾಗಿ ತೆಗೆದುಕೊಂಡು ಬಿಡ್ತಾ ಈ ವಿಚಾರವನ್ನ ಅಂತ ಹೇಳಿ. ಸೊ ಇದು ರಾಜ್ಯ ಸರ್ಕಾರದಕ್ಕೆ ಕೆಟ್ಟ ಹೆಸರು, ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಇದು. ಭ್ರಷ್ಟಾಚಾರಿಗಳ ಪರವಾಗಿ ನಿಂತ್ಕೊಂಡಿದೆಯಾ ಹಾಗಾದ್ರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡುತ್ತೆ. ಯಾರಾದ್ರೂ ಸಣ್ಣ ಪುಟ್ಟ ಆರೋಪಿಗಳಾದ್ರೆ ನೀವು ಈ ಸಿಟಿ ಬಿಟ್ಟು ಹೋಗಂಗಿಲ್ಲ ಅಂತ ಹೇಳ್ತಾರೆ ಅವ್ರಿಗೆ. ಅವ್ರನ್ನ ಏನೋ ಮಾಡಕ್ ಬಿಡಲ್ಲ, ಹಂಗ ಮಾಡ್ಬಿಡ್ತಾರೆ ಪೊಲೀಸ್ನವರು, ಅಷ್ಟು ಸ್ಟ್ರಿಕ್ಟು. ಇಲ್ಲಿ ಇಬ್ರು ಎಂಜಿನಿಯರ್ಗಳ ಮೇಲೆ ಭ್ರಷ್ಟಾಚಾರ ಆರೋಪ ಇದೆ, ಭ್ರಷ್ಟರು ಅಂತ ಹೇಳ್ತಾರೆ ಇವರನ್ನ. ಈಗ ಇನ್ನೂ ಸಾಬೀತಾಗಿಲ್ಲ, ಆದ್ರೆ ಜನಸಾಮಾನ್ಯರು ಹೇಳ್ತಾರೆ ಇವರಿಬ್ರು ಭ್ರಷ್ಟರು ಅಂತ ಹೇಳಿ. ಕೋರ್ಟ್ ಹೇಳುತ್ತೆ ಇವರಿಬ್ರು ಭ್ರಷ್ಟರ, ಅಕ್ರಮ ಆಸ್ತಿ ಗಳಿಸಿದಾರಾ ಇಲ್ವಾ ಅಂತ ಹೇಳಿ. ಆದ್ರೆ ಹೆಂಗೆ ಸಾಧ್ಯ ಇವರಿಬ್ಬರಿಗೂ ಪ್ರಮೋಷನ್ ಕೊಡೋದಕ್ಕೆ? ದಾಳಿ ನಡೆದ ಒಂದೇ ಒಂದು ವಾರದಲ್ಲಿ ಇವರಿಗೆ ಪ್ರಮೋಷನ್ ಕೊಡ್ತಾರೆ ಸ ರಾಜ್ಯ ಸರ್ಕಾರದವರು ಅಂತ ಅಂದ್ರೆ ಹೆಂಗೆ ಅಂತ. ಟಿ ಡಿ ನಂಜುಂಡಪ್ಪ ಅವರ ವಿರುದ್ಧ ರೇಡ್ ನಡೆಯುತ್ತೆ. ಇವರು ಪಂಚಾಯತ್ ಎಂಜಿನಿಯರ್ ಇಲಾಖೆಯ ಚೀಫ್ ಎಂಜಿನಿಯರ್. ಆದಾಯಕ್ಕೂ ಮೀರಿ ಹೆಚ್ಚು ಅಕ್ರಮ ಆಸ್ತಿ ಹೊಂದಿದ್ದಂತ ಆರೋಪ ಇವರ ಮೇಲಿದೆ. ಮಾರ್ಚ್ ಆರರಂದು ಟಿ ಡಿ ನಂಜುಂಡಪ್ಪ ಅವರ ವಿರುದ್ಧ ಲೋಕಾಯುಕ್ತ ದಾಳಿ ನಡೆಯುತ್ತೆ. ಮಾರ್ಚ್ ಆರರಂದು ಏಳು ಕಡೆ ಲೋಕಾಯುಕ್ತ ದಾಳಿ ನಡೆದಿತ್ತು. ಲೋಕಾಯುಕ್ತ ಪೊಲೀಸರು ಮಾರ್ಚ್ ಆರನೇ ತಾರೀಕು ಏಳು ಕಡೆ ದಾಳಿಯನ್ನ ನಡೆಸ್ತಾರೆ. ದಾಳಿ ವೇಳೆ ಅರವತ್ತು ಸಾವಿರ ರೂಪಾಯಿ ಮೌಲ್ಯದ ವಿದೇಶಿ ಕರೆನ್ಸಿ ಪತ್ತೆಯಾಗಿದೆ ಇವರ ಮನೆಯಲ್ಲಿ, ನಂಜುಂಡಪ್ಪ ಅವರ ಮನೆಯಲ್ಲಿ. ಒಂಬತ್ತು ಸೈಟ್, ಮೂರು ಮನೆ, ಕೃಷಿ ಜಮೀನು ಪತ್ತೆಯಾಗಿತ್ತು. ಒಟ್ಟು ಎಂಟು ಕೋಟಿ ನಲವತ್ತಾರು ಲಕ್ಷ ಮೌಲ್ಯದ ಆಸ್ತಿ ಪತ್ತೆಯಾಗಿತ್ತು ನಂಜುಂಡಪ್ಪ ಅವರಿಗೆ ಸಂಬಂಧಪಟ್ಟಂತೆ. ಪ್ರಕರಣದ ತನಿಖೆ ಮುಂದುವರಿಯುವಂತಹ ಸಂದರ್ಭದಲ್ಲಿ ಬಡ್ತಿ ಯಾಕೆ? ಕೋಟ್ಯಂತರ ರೂಪಾಯಿ ಅಕ್ರಮ ಆಸ್ತಿ ಮಾಡಿದ ಆರೋಪ ಇದೆ ಇವರ ಮೇಲೆ. ಸೊ ಇದು ನಂಜುಂಡಪ್ಪ ಅವರ ಕತೆ. ಆದ್ರೆ ಇನ್ನು ಅಶೋಕ್ ವಾಸನದ ವಿರುದ್ಧ ರೇಡ್ ನಡೆದಿತ್ತು. ಇವರು ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಎಂಜಿನಿಯರ್. ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಅಶೋಕ್ ವಾಸನದ ಅವರ ಮನೆ ಮೇಲೆ ಲೋಕಾಯುಕ್ತ ದಾಳಿಯನ್ನ ನಡೆಸುತ್ತೆ. ದಾಳಿ ವೇಳೆ ಚಿನ್ನಾಭರಣ, ನಗದು, ಸೈಟ್ ಪತ್ರಗಳು ಪತ್ತೆಯಾಗ್ತವೆ ಇವರ ಮನೆಯಲ್ಲಿ. ಅಶೋಕ್ ವಾಸನದ ವಿರುದ್ಧ ತನಿಖೆ ನಡೀತಾ ಇದೆ. ಈಗ ತನಿಖೆ ನಡೀತಾ ಇದ್ರು ಅಶೋಕ್ ವಾಸನದಾಗೆ ಬಡ್ತಿಯನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ.
ಸೊ ಜನಸಾಮಾನ್ಯರೇನು ಹೇಳ್ತಾ ಇದ್ದಾರೆ? ಈ ಸರ್ಕಾರ ಭ್ರಷ್ಟರಿಗೆ ಬೆಂಬಲವಾಗಿ ನಿಂತ್ಕೊಂಡಿದೆ. ಸೊ ನಾವ್ ಹೇಳ್ತಾ ಇರೋದಲ್ಲ ಇದನ್ನು, ಜನಸಾಮಾನ್ಯರು ಹೇಳ್ತಾ ಇರುವಂತ ಮಾತು. ಸೊ ಇಂಥದ್ದೆಲ್ಲ ನಡೀತಾ ಇದ್ರೆ, ಸೊ ಈಗ ಭ್ರಷ್ಟಾಚಾರ ಆರೋಪವನ್ನ ಎದುರಿಸ್ತಾ ಇದ್ದಾರೆ ಟಿ ಡಿ ನಂಜುಂಡಪ್ಪ ಮತ್ತು ಅಶೋಕ್ ವಾಸನದ. ಭ್ರಷ್ಟಾಚಾರದ ಆರೋಪ ಇವರ ಮೇಲಿದೆ. ಇಂಥ ಸಂದರ್ಭದಲ್ಲಿ ಇವರಿಗೆ ರಾಜ್ಯ ಸರ್ಕಾರ ಪ್ರಮೋಷನ್ ಕೊಡುತ್ತೆ ಅಂತ ಅಂದ್ರೆ ಸರ್ಕಾರ ಯಾರ ಪರವಾಗಿದೆ ರೀ? ರಾಜ್ಯ ಸರ್ಕಾರ ಜನಸಾಮಾನ್ಯರ ಪರವಾಗಿದೆಯಾ? ದೊಡ್ಡ ದೊಡ್ಡ ಅಧಿಕಾರಿಗಳ ಪರವಾಗಿದೆಯಾ? ಭ್ರಷ್ಟಾಚಾರಿ ಅಧಿಕಾರಿಗಳ ಪರವಾಗಿದೆಯಾ? ಹಾಗಾದ್ರೆ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ ಇವರಿಬ್ರು, ಜನರ ರಕ್ತ ಹೀರಿರ್ತಾರೆ, ಸುಮ್ಮನೆ ಆಸ್ತಿ ಗಳಿಸೋದಕ್ಕೆ ಸಾಧ್ಯನಾ? ಸುಮ್ಮನೆ ಕೋಟ್ಯಾಂತರ ರೂಪಾಯಿ ಆಸ್ತಿ, ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅನ್ನೋ ಆರೋಪ ಇದೆ. ಸುಮ್ ಸುಮ್ಮನೆ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ನಡೆಸಲ್ಲ, ಸುಮ್ ಸುಮ್ಮನೆ ನಡೆಸಲ್ಲ. ಅವ್ರಿಗೆ ಖಚಿತವಾದಂತ ನಿಖರವಾದಂತ ಮಾಹಿತಿ ಇರುತ್ತೆ, ಹಂಗಾಗಿನೇ ದಾಳಿಯನ್ನ ನಡೆಸೋದು. ದಾಳಿ ನಡೆಸಿದ ನಂತರ ಸೊ ಇವರು ವಿಚಾರಣೆಗೆ ಹಾಜರಾಗಬೇಕಾಗಿರುತ್ತೆ, ಇವರ ವಿರುದ್ಧ ತನಿಖೆ ನಡಿ ನಡಿಬೇಕಾಗಿರುತ್ತೆ. ತನಿಖೆ ನಡೀತಾ ಇದೆ, ವಿಚಾರಣೆಯು ಕೂಡ ನಡೀತಾ ಇದೆ. ಈಗ ಏಕಾಏಕಿಯಾಗಿ ಇವರಿಗೆ ಪ್ರಮೋಷನ್ ಕೊಟ್ಟಿದ್ದಾರೆ, ಇವರಿಬ್ಬರಿಗೂ ಪ್ರಮೋಷನ್ ಕೊಟ್ಟಿದ್ದಾರೆ. ಅದು ಭ್ರಷ್ಟಾಚಾರ ಆರೋಪಿಗಳಿಗೆ ಅಂತ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಇವರಿಗೆ ಹಿಡಿ ಇರುವಂತ ಹಿಡಿತ ಎಂಥದ್ದಿರಬೇಕು? ಜಸ್ಟ್ ಇಮ್ಯಾಜಿನ್, ಸರ್ಕಾರದ ಮಟ್ಟದಲ್ಲಿ ಈ ಇಬ್ಬರು ಅಧಿಕಾರಿಗಳಿಗೆ ಇರುವಂತ ಹಿಡಿತ ಎಂಥದ್ದಿರಬೇಕು, ಎಂತೆಂಥ ನಾಯಕರು ಇವರಿಗೆ ಗೊತ್ತಿರಬೇಕು. ಜಸ್ಟ್ ಇಮ್ಯಾಜಿನ್, ದೊಡ್ಡ ದೊಡ್ಡ ನಾಯಕರ ಸಪೋರ್ಟ್ ಇಲ್ಲದೇನೆ ಇವರಿಗೆ ಪ್ರಮೋಷನ್ ಸಿಕ್ಕಿಬಿಡ್ತಾ? ಸಾಧ್ಯನೇ ಇಲ್ಲ, ಖಂಡಿತವಾಗಿಯೂ ಕೂಡ ಇರುತ್ತೆ. ರಾಜ್ಯ ಸರ್ಕಾರದ ಮೇಲೆ ಎಲ್ಲರ ಕಣ್ಣು ಹೋಗ್ತಾ ಇದೆ ಈಗ. ರಾಜ್ಯ ಸರ್ಕಾರದ ಮೇಲೆ ಇಬ್ಬರು ಎಂಜಿನಿಯರ್ಗಳು ಅಷ್ಟೊಂದು ಪ್ರಭಾವಿಗಳ ಹಾಗಾದ್ರೆ ಭ್ರಷ್ಟಾಚಾರ ಆರೋಪ ಇದೆ ರೀ ಇವ್ರ ಮೇಲೆ. ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು ಪ್ರಮೋಷನ್ ಕೊಡೋದಕ್ಕಿಂತ ಮುನ್ನ. ಭ್ರಷ್ಟಾಚಾರ ಆರೋಪ ಇದೆ, ತನಿಖೆ ನಡೀತಾ ಇದೆ. ಸೊ ಅವರು ತಪ್ಪು ಮಾಡಿದಾರೋ ಇಲ್ವೋ ಅದನ್ನ ಕೋರ್ಟ್ ಹೇಳುತ್ತೆ. ಸೊ ತನಿಖಾ ಹಂತದಲ್ಲಿರುವಾಗ ಇವರಿಬ್ಬರಿಗೂ ತರಾತುರಿಯಲ್ಲಿ ಪ್ರಮೋಷನ್ ಕೊಟ್ಟಿರೋದು ತಪ್ಪಲ್ವಾ? ಎಷ್ಟರ ಮಟ್ಟಿಗೆ ಸರಿ ಇದು? ಸೊ ಇವರಿಬ್ರು ಅಷ್ಟೊಂದು ಪ್ರಭಾವಿಗಳ ಅನ್ನೋದು ಮೊದಲ ಪ್ರಶ್ನೆ. ಅಶೋಕ್ ವಿರುದ್ಧ ಜೂನ್ ಇಪ್ಪತ್ನಾಲ್ಕರಂದು ದಾಳಿ ನಡೆಯುತ್ತೆ. ದಾಳಿ ನಡೆದ ಒಂದೇ ವಾರಕ್ಕೆ ಅಶೋಕ್ಗೆ ಬಡ್ತಿ ಭಾಗ್ಯ ಸಿಕ್ಕಿದೆ, ಒಂದೇ ವಾರಕ್ಕೆ. ಟಿ ಡಿ ನಂಜುಂಡಪ್ಪ ವಿರುದ್ಧ ಮಾರ್ಚ್ ಆರರಂದು ದಾಳಿ ನಡೆಯುತ್ತೆ. ತನಿಖೆ ನಡೀತಾ ಇರುವಾಗಲೇ ಬಡ್ತಿ